ನೋಡಿ, ಅದ್ವೈತ ಪರಂಪರೆ ವೈಶಿಷ್ಟ್ಯತೆ ಏನು ಅಂತಂದ್ರೆ, ಆ ಗುರುನೇ ಮತ್ತೆ ಶಿಷ್ಯನಾಗಿ ಬಂದು ಮತ್ತೆ ಗುರುವಾಗಿ ಮತ್ತೆ ಶಿಷ್ಯಂದ್ರು ಗುರುವಿನ ಬಗ್ಗೆ ಉಪದೇಶ ಮಾಡ್ತಾರೆ. ಆ ದತ್ತಾತ್ರೇಯನೇ ಶ್ರೀಧರ ಸ್ವಾಮಿಗಳಾಗಿ ಬಂದು ಮತ್ತೆ ಶ್ರೀಧರ ಸ್ವಾಮಿಗಳು ದತ್ತಾತ್ರೇಯನ ಬಗ್ಗೆನೇ ಸ್ತುತಿ ಮಾಡಿರ್ತಕ್ಕಂಥದ್ದು. ಯಾಕೆ? ನಮಗೆ ಮಾದರಿ ಆಗಲಿ ಅಂತ, ನಮಗೆ ತಿಳುವಳಿಕೆ ಬರಲಿ ಅಂತ. ಅಂದರೆ ನೋಡಿ, ಪರಂಪರೆ ವೈಶಿಷ್ಟ್ಯತೆ ನೋಡಿ ಎಷ್ಟು ಚೆನ್ನಾಗಿದೆ. ಆ ಪರಮಾತ್ಮನೇ ಗುರುವಾಗಿ ಬರ್ತಾನೆ, ಗುರುವಾಗಿ ಬಂದು ಶಿಷ್ಯಂದ್ರಿಗೆ ಉಪದೇಶ ಮಾಡ್ತಾನೆ, ಮತ್ತೆ ಆ ಶಿಷ್ಯನೇ ಗುರುಸ್ಥಾನಕ್ಕೆ ಹೋಗ್ತಾನೆ, ಮತ್ತೆ ಆ ಶಿಷ್ಯ ಗುರುಸ್ಥಾನಕ್ಕೆ ಹೋಗಿ ಮತ್ತೆ ತನ್ನ ಗುರುನ ಹೊಗಳ್ತಾನೆ, ತನ್ನ ಗುರುನ ಕೊಂಡಾಡ್ತಾನೆ. ಅಂದರೆ ಗುರುನೇ ಶಿಷ್ಯನಾಗಿ ಶಿಷ್ಯನೇ ಗುರು ಆಗ್ತಾನೆ. ಹಾಗೇನೆ ಇಲ್ಲಿ ನಾವಿಲ್ಲೂ ನೋಡ್ಬೋದು, ಕೊಮಾರನಹಳ್ಳಿಯಲ್ಲಿ ಶಂಕರಲಿಂಗ ಭಗವಾನರು ಅಂತಿದ್ರು. ಅವ್ರ ಪರಂಪರೆ ವೈಶಿಷ್ಟ್ಯತೆನೇ ಹಾಗೆ. ಶಿವ ಚಿದಂಬರನ ಅವತಾರ ಅಗಡಿ ಶೇಷಾಚಲ ಮಹಾರಾಜರು ಅಂತ ಕರಿತೀವಿ. ಮತ್ತು ಅಗಡಿ ಶೇಷಾಚಲ ಮಹಾರಾಜರಿಗೆ ಯಾರು ಶಿಷ್ಯಂದ್ರಿದ್ರು ಅಂದರೆ ಶಂಕರ ಭಗವಾನರು ಅಂತ ಶಿಷ್ಯಂದ್ರಿದ್ರು. ಆ ಶಂಕರ ಭಗವಾನರು ಮತ್ತೆ ಯಾರು ಶಿಷ್ಯರಾಗಿ ಬಂದರು ಅಂದರೆ ಮತ್ತೆ ಆ ಚಿದಂಬರನೇ ಅಗಡಿ ಶೇಷಾಚಲ ಆಗಿ ಬಂದು ಆತನೇ ಮತ್ತೆ ಶಂಕರಲಿಂಗ ಭಗವಾನರಾಗಿ ಬಂದು ಶಂಕರ ಭಗವಾನರು ಶಿಷ್ಯನಾಗಿದ್ದು. ಅಂದರೆ ಗುರುನೇ ಶಿಷ್ಯನಿಗೆ ಉಪದೇಶ ಮಾಡಿ ಮತ್ತೆ ಆ ಶಿಷ್ಯನಿಗೆ ಶಿಷ್ಯನಾಗಿ ಬಂದು ಮತ್ತೆ ತಾನೂ ಗುರು ಆದ. ಹಾಗೇನೆ ದತ್ತಾತ್ರೇಯ ಶ್ರೀಧರ ಸ್ವಾಮಿಗಳಾಗ ಅವತಾರ ಮಾಡಿ ಶ್ರೀಧರ ಸ್ವಾಮಿಗಳು ದತ್ತನನ್ನೇ ಸ್ತುತಿ ಮಾಡಿದ್ರು. ಅದು ನಮಗೆಲ್ಲ ತಿಳಿಲಿ ಅಂತ. ಸಚ್ಚಿದಾನಂದ ಗುರು ಸಚ್ಚಿದಾನಂದ, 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 Sachidananda Guru Sachidananda. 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 Sachidananda Guru Sachidananda.